ನಮಸ್ತೆ ಎಲ್ಲರಿಗೂ, welcome to family food. ನಾನಿವತ್ತು ಮಂಗಳೂರಿನ ಒಂದು ಸ್ಪೆಷಲ್ ಹಾಗೆ ತುಂಬ ಸುಲಭವಾಗಿ ಮಾಡುವಂಥ ಒಂದು ಸಂಜೆಯ ಸ್ನ್ಯಾಕ್ಸ್ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಅದು ಗೋಳಿಬಜೆ. ಇದು ಮಂಗಳೂರಲ್ಲಿ ತುಂಬ ಫೇಮಸ್. ಈಗ ಬೇರೆ ಕಡೆಯಲ್ಲಿ ಸಹ ಮಾಡ್ತಾರೆ, ಬಟ್ ಇದು ಮಂಗಳೂರಿನ ಫೇಮಸ್ ತಿಂಡಿ. ಹಾಗೆ ಈ ಗೋಳಿಬಜೆ ಮಾಡಲಿಕ್ಕೆ ಮೊದಲಿಗೆ ನಾನು ಒಂದೆರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸಾರಿಸಿ ತಗೊಂಡಿದ್ದೇನೆ. ಹಾಗೆ ಅದನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಸಕ್ಕರೆ, ಮತ್ತು 1.5 ಸ್ಪೂನ್ ಕಡಲೆ ಹಿಟ್ಟು, ಮತ್ತು 1/4 ಚಮಚ ಅಡಿಗೆ ಸೋಡಾ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1 ಕಪ್ ಆಗುವಷ್ಟು ಮೊಸರು. ಮೊಸರು ಹೇಗೆ ಅಂತೇಳಿದರೆ, ನಾನು ಯೂಶ್ವಲಿ ಮೈದಾ ಎಷ್ಟು ತಕ್ಕೊಂಡಿರ್ತೇನೆ ಅದರ ಅರ್ಧದಷ್ಟು ಮೊಸರು ತಗೊಳ್ತೇನೆ. ಹಾಗೆ ಒಂದು 1/4 ಚಮಚ ಆಗುವಷ್ಟು ಜೀರಿಗೆ, ಒಂದು ಪಿಂಚ್ ಆಗುವಷ್ಟು ಓಂಕಾಳು. ಈ ಜೀರಿಗೆ ಮತ್ತು ಓಂಕಾಳು ನಿಮಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಬೋದು, ಆದರೆ ಇದು ಡೈಜೆಷನಿಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನು ಯೂಸ್ ಮಾಡ್ತೇನೆ. ಹಾಗೆ ಇದು ನಮಗೆ ಗೋಳಿಬಜೆ ತಿನ್ನುವಾಗ ಮಿಡಲಲ್ಲಿ ಸಿಕ್ಕಿದ್ರೆ ಸಹ ಒಂದು ಒಳ್ಳೆ ಫ್ಲೇವರ್ ಕೊಡ್ತದೆ. ಹಾಗೆ ಇದಕ್ಕೆ ನಾನು ಒಂದು ಚಿಕ್ಕ ಪೀಸ್ ಶುಂಠಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಮತ್ತು ಒಂದು 10 ಎಸಳು ಬೇವಿನ ಸೊಪ್ಪು, ಮತ್ತೊಂದು ಸಣ್ಣ ತುಂಡು ತೆಂಗಿನಕಾಯಿ ಕೂಡ ಕಟ್ ಮಾಡಿ ತಗೊಂಡಿದ್ದೇನೆ. ಸೊ ಈ ಕಟ್ ಮಾಡಿದ ಎಲ್ಲದನ್ನು ಈ ಮೈದಾ ಹಿಟ್ಟು ಹಾಕಿರುವಂಥ ಬೌಲ್ಗೆ ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಇದು ಪರ್ಫೆಕ್ಟ್ ಹದ ಬರಲಿಕ್ಕೆ ನಾವು ನೀರನ್ನು ಆ್ಯಡ್ ಮಾಡುವಾಗ ಸ್ವಲ್ಪ ಸ್ವಲ್ಪವೇ ಆ್ಯಡ್ ಮಾಡಬೇಕು, ಹಾಗೆ ಕಲಸ್ತಾ ಇರಬೇಕು. ಸೊ ಫೈನಲಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿ ನೋಡಿ, ಹಿಟ್ಟು ಈ ಹದಕ್ಕೆ ಬರಬೇಕು. ಅಷ್ಟು ಹೊತ್ತು ನೀಟಾಗಿ ಮೆಲ್ಲಕ್ಕೆ ಕಲಸಿದರೆ ಆಯಿತು. ಈಗ ನಾನಿದಕ್ಕೆ ಒಂದು ಸಣ್ಣ ಪೀಸ್ ಕಾಯಿ ಮೆಣಸನ್ನು ಸಹ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಾನು ಇದನ್ನು ಲಾಸ್ಟಿಗೆ ಹಾಕ್ಕೊಂಡದ್ದು, because ಅದು ಮೊದಲೇ ಹಾಕ್ಕೊಂಡ್ರೆ ಕೈ ಮತ್ತೆ ಉರಿ ಬರ್ತದೆ, ಹಾಗಾಗಿ ಹಾಕಿ ನಾನು ಇದನ್ನು ಸ್ಪೂನಲ್ಲಿ ಒಂದು ಸತಿ ಮಿಕ್ಸ್ ಮಾಡಿ ಇದನ್ನು ಒಂದು ಅರ್ಧ ಗಂಟೆಯಷ್ಟು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಸೊ ಮಿನಿಮಮ್ ಅಂದರೆ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಅಂದರೆ 2ರಿಂದ 3 ಗಂಟೆ ಇಡ್ಬೋದು. ಜಾಸ್ತಿ ಇಟ್ಟರೆ ನಾವು ಈ ಮೊಸರು ಎಲ್ಲ ಹಾಕಿರೋದ್ರಿಂದ ಹುಳಿ ಆಗುವ ಚಾನ್ಸಸ್ ಇರ್ತದೆ. ನಾನು ಈ ಗೋಳಿಬಜೆ ಹಿಟ್ಟನ್ನು ರೆಸ್ಟಿಗೆ ಇಟ್ಟು ಸುಮಾರು 1 ಗಂಟೆನೇ ಆಯಿತು. ಈಗ ನಾನು ಒಂದು ಬಾಣಲೆಯನ್ನು ಗ್ಯಾಸ್ನಲ್ಲಿಟ್ಟು ಅದಕ್ಕೆ ತೆಂಗಿನೆಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸೊ ಹಾಗೆಯೇ ನಾನಿಲ್ಲಿ ಒಂದು ಬೌಲ್ನಲ್ಲಿ ಸ್ವಲ್ಪ ನೀರು ಕೂಡ ತಗೊಂಡಿದ್ದೇನೆ. ನಾ ಮೊದಲಿಗೆ ಈ ತೆಂಗಿನೆಣ್ಣೆ ಬಿಸಿ ಆದಮೇಲೆ ಕೈಯನ್ನು ಬೌಲಲ್ಲಿ ನೀರಲ್ಲಿ ಒಂದು ಸತಿ ಮುಳುಗಿಸಿ ನೆಕ್ಸ್ಟ್ ನಾವು ಈ ಹಿಟ್ಟನ್ನು ಸ್ವಲ್ಪ ಸ್ವಲ್ಪವೇ ತಗೊಂಡು ಎಣ್ಣೆಯಲ್ಲಿ ಬಿಡಬೇಕು. ಸಣ್ಣ ಸಣ್ಣ ಪೋರ್ಷನ್ ತಗೊಂಡ್ರೆ ಸಾಕಾಗ್ತದೆ, ಯಾಕಂದರೆ ಅದು ಹಿಟ್ಟು ಮತ್ತು ಎಣ್ಣೆಯಲ್ಲಿ ಬಿಟ್ಟ ಮೇಲೆ ಉಬ್ಬಿ ದೊಡ್ಡದಾಗ್ತದೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಬಿಟ್ಟರೆ ಆಯಿತು. ಹೀಗೆ ಸ್ವಲ್ಪ ಸ್ವಲ್ಪ ಪೋರ್ಷನ್ ಎಣ್ಣೆಯಲ್ಲಿ ಬಿಟ್ಟು ಅದು ಮೇಲೆ ಉಬ್ಬಿ ಬರ್ತದೆ. ಸೊ ಅದಾದಮೇಲೆ ಒಂದು 5 ಮಿನಿಟ್ಸ್ ಒಂದು ಸೈಡ್ ಕಾಯಿಸಿ, ಹಾಗೆ ಅದನ್ನು ಮಗುಚಿ ಹಾಕಿ ಇನ್ನೊಂದು ಸೈಡ್ ಕೂಡ ಒಂದು 5 ಮಿನಿಟ್ಸ್ ಕಾಯಿಸಬೇಕು. ಫ್ಲೇಮ್ ಯಾವಾಗಲೂ ಮೀಡಿಯಮಲ್ಲೇ ಇರಬೇಕು, ಜಾಸ್ತಿ ಹೈ ಇಡಲಿಕ್ಕೆ ಬಾರ್ದು. ಯಾಕೆಂತೇಳಿದರೆ ಹೈ ಇಟ್ಟರೆ ಕಲರ್ ಬರ್ತದೆ ಗೋಳಿ ಬಜೆದು, ಆದರೆ ಒಳಗಡೆ ಬೇಯುವುದಿಲ್ಲ. ಸೊ ನಾವು ಮೀಡಿಯಮ್ ಫ್ಲೇಮಲ್ಲಿ ಎರಡು ಕಡೆ ಸಹ ತಿರುಗಿಸಿ ಹಾಕಿ ಬೇಯಿಸಿದ ಮೇಲೆ ನೋಡಿ ವಿಡಿಯೋದಲ್ಲಿ ಕಾಣ್ತಿರ್ಬೋದು. ಸೊ ಆ ಕಲರ್ ಬಂದ ಮೇಲೆ ನಿಮಗೆ ಗೊತ್ತಾಗ್ತದೆ ಇದು ಬೆಂದಿದೆ ಅಂತೇಳಿ. ಸೊ ಆಗ ಅದನ್ನು ತೆಗೆದ್ರೆ ಆಯಿತು. ಹಾಗೆ ನಾನೆಲ್ಲ ಹಿಟ್ಟಿದ್ದು ಗೋಳಿ ಬಜೆ ಮಾಡಿದ್ದೇನೆ. ಸೊ ತುಂಬ ಸಾಫ್ಟಾಗಿ ತುಂಬ ಒಳ್ಳೆಯದಾಗಿ ಬಂದಿದೆ. ಸೊ ನಾವು ಈ ಗೋಳಿ ಬಜೆಯನ್ನು ಚಹಾದೊಟ್ಟಿಗೆ ತಿಂದ್ವಿ. ಸೊ ತುಂಬ ಒಳ್ಳೆಯದಾಗಿತ್ತು. ಹಾಗೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನಿದು ಮೈದಾ ಹಿಟ್ಟಾಗಿರೋದ್ರಿಂದ ಅಪರೂಪಕ್ಕೆ ಒಮ್ಮೆ ಮಾಡ್ತೇನೆ. ಸೊ ರೆಗ್ಯುಲರ್ ಆಗಿ ಮಾಡುವ ಫುಡ್ ಅಲ್ಲ ಇದು ನನ್ನದು. ಸೊ ನೀವು ಸಹ ಹಾಗೆಯೇ ಅಪರೂಪಕ್ಕೊಮ್ಮೆ ಮಾಡಿ ಮಕ್ಕಳಿಗೆ ಇಷ್ಟ ಆದರೆ ಕೊಡಿ. ಹಾಗೆಯೇ ಈ ರೆಸಿಪಿ ಹೇಗಾಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
Open.
Thanks for watching.